A P J Abdul Kalam ಅವರು ಹೇಳುತ್ತಾರೆ, ನೀವು ದೀರ್ಘಾಯುಷಿಯಾಗಿ ಬಾಳಬೇಕಾದರೆ ಒಂದೇ ಒಂದು ದಾರಿ, ನಡೆಯಬೇಕು, ನಡೆಯಬೇಕು, ನಡೆಯಬೇಕು. ಇಂದು ಮೊದಲಿನಂತೆ ಇಲ್ಲ. ಬೈಕ್, ಕಾರ್, ಬಸ್, ಆಟೋ ಅಂತಹ ಫೆಸಿಲಿಟೀಸ್ಗಳು ಬಂದಾಗಿರೋದ್ರಿಂದ ಜನರು ನಡೆಯುವುದನ್ನು ನಿಲ್ಲಿಸಿದ್ದಾರೆ. ಹಾಗಾಗಿ ಕಡಿಮೆ ವಯಸ್ಸಿನವರಿಗೆ ಹೃದಯ ಸಮಸ್ಯೆ, ಸುಮಾರು ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಅಮೇರಿಕನ್ನ ಒಂದು ಹಾರ್ಟ್ ಅಸೋಸಿಯೇಷನ್ನ ಪ್ರಕಾರ ಪ್ರತಿ ಒಂದು ಗಂಟೆಯ ವೇಗದ ನಡಿಗೆಯು ನಿಮ್ಮ ಜೀವಿತಾವಧಿಯನ್ನು ಎರಡು ಗಂಟೆಗಳಷ್ಟು ಹೆಚ್ಚಿಸುತ್ತದೆ. ಹಾಗಾದರೆ ನಾವು ಯೋಚನೆ ಮಾಡಬೇಕಾದಂಥ ವಿಷಯ ಇದು, ಎಷ್ಟು ನಾವು ನಡೆಯಬೇಕಾಗಿರೋದು ಎಷ್ಟು ಅವಶ್ಯವಾಗಿದೆ. ಮತ್ತು ಒಂದೇ ಜಾಗದಲ್ಲಿ ಎರಡು ಗಂಟೆಗಿಂತ ಜಾಸ್ತಿ ಕುಳಿತುಕೊಳ್ಳೋದ್ರಿಂದ ನಿಮ್ಮ ಆಯಸ್ಸು ಕಡಿಮೆಯಾಗುತ್ತದೆ ಎಂದು ಸಂಶೋಧನೆಗಳು ಹೇಳಪಟ್ಟಿವೆ. ಹಾಗಾಗಿ ನಾವು ನಡೆಯಬೇಕು. ನಡಿಗೆ ತುಂಬ ಮುಖ್ಯವಾದುದು. ನಡೆಯೋದ್ರಿಂದ ತುಂಬ ಉಪಯೋಗವಾಗುವಂತಹ ಸಂಗತಿಗಳು ನಮ್ಮ ದೇಹದಲ್ಲಿ ಜರುಗುತ್ತವೆ. ಅದು ಯಾವಪ್ಪ ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ನಾವು ಯಾವುದೇ ರೋಗದಿಂದ ಬಳಲುತ್ತಿದ್ದರೆ ಮೊದಲು ನಡೆಯಲು ಪ್ರಾರಂಭಿಸಿ ನೋಡಿ, ನಿಮ್ಮ ರೋಗ ಉಲ್ಬಣಗೊಳ್ಳುವುದು ತಡೆಯುತ್ತದೆ. ನಿಮ್ಮ ರಕ್ತ ಚಲನೆ ಚೆನ್ನಾಗಿ ಆಗುತ್ತೆ, ಬಿ ಪಿ sugar ಕಾಯಿಲೆಗಳು ಕಡಿಮೆಯಾಗುತ್ತೆ, ಜೀರ್ಣಕ್ರಿಯೆಯನ್ನು ಹೆಚ್ಚುತ್ತದೆ, ಮತ್ತು ನಿಮ್ಮ ಶಕ್ತಿ ಕೂಡ ಹೆಚ್ಚುತ್ತದೆ, ನಿಮ್ಮ ಶ್ವಾಸಕೋಶದ ಸಾಮರ್ಥ್ಯ ಕೂಡ ಹೆಚ್ಚುತ್ತದೆ. ಅಷ್ಟೇ ಯಾಕೆ, ನಿಮ್ಮ ದೈಹಿಕವಾಗಿ ನಿಮ್ಮ ಬಲ ಹೆಚ್ಚುತ್ತದೆ, ನಿಮಗೆ ಮೂಡ್ ಚೇಂಜ್ ಆಗೋದು ಕೂಡ ನೀವು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ ದುಃಖ, ಖಿನ್ನತೆಯನ್ನು ಕೂಡ ನೀವು ಕಂಟ್ರೋಲ್ ಮಾಡ್ಕೋಬೋದು. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಉಲ್ಲಾಸಭರಿತರಾಗಿ ಯಾವತ್ತೂ ನೀವು ಇರಬಹುದು ದಿನ ನೀವು ನಡೆಯುವುದರಿಂದ. ನನಗೆ ನಡೆಯಲು ಟೈಮೇ ಇಲ್ಲ, ನಾವು ಏನು ಮಾಡಬೇಕು ಅನ್ನೋರಿಗೆ ಒಂದು ಒಂದು ಸಜೆಷನ್ನು ಏನಪ್ಪ ಅಂದರೆ, ಬೆಳಗ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಗ ಎದ್ದೇಳಬೇಕು. ಸ್ವಲ್ಪ ನಿಮ್ಮ ಆರೋಗ್ಯಕ್ಕಾಗಿ ನೀವು ಸಮಯವನ್ನು ಕೊಡ್ತಾ ಸ್ವಲ್ಪ ಒಂದು ಹದಿನೈದು ನಿಮಿಷ ನಡೆದರೆ ಸಾಕು, ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತದೆ. ಅಷ್ಟೇ ಇಲ್ಲದೆ ನೀವು ಆಫೀಸಿನ ಸಮಯದಲ್ಲಿ ಹತ್ತಿರ ನಿಮ್ಮ ಆಫೀಸ್ ಮನೆಯಿಂದ ಹತ್ತಿರವಾಗಿದ್ದರೆ ನಡೆದುಕೊಂಡೇ ಹೋಗಿ, ಪ್ರೆಸ್ಟೇಜ್ಗೆ ಹೆದರುಕೊಳ್ಳಬೇಡಿ. ಅಷ್ಟೇ ಇಲ್ಲ ದೂರ ಇದೆ ಆಫೀಸ್ ಅಂದರೆ ಆಫೀಸಲ್ಲಿ ಟೀ ಕುಡಿಲಿಕ್ಕೆ ಆಚೆ ಕಡೆ ಹೋಗುವಾಗ ನಡೆದುಕೊಂಡು ಹೋಗಿ. ಮತ್ತು ಮನೆಯಿಂದ ನೀವೇನಾದ್ರು ದಿನಸಿ ಸಾಮಾನು ತರಬೇಕು ಅಂದರೆ ನಡ್ಕೊಂಡು ಹೋಗಿ ತೊಗೊಂಬನ್ನಿ, ಬೈಕ್ ತೊಗೊಂಡು ದಯಮಾಡಿ ಹೋಗಬೇಡಿ. ಎಲ್ಲರ ದೇವಸ್ಥಾನಕ್ಕೆ ಹೋಗಬೇಕಾ, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ನಡೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡಿ. ಒಂದು ಚೂರು ಟೈಮನ್ನು ಹೊಂದಿಸಿಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾಗಿದೆ. ಸಮಯ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಏನಾದರೂ ಬರೀ ಮಲಗುವುದು ಅಥವಾ ಬರೀ ಆಫೀಸು ಮನೆ ಅಂತ ಅಷ್ಟೇ ಮಾಡಿದರೆ ಚಿಕ್ಕ ವಯಸ್ಸಿನಲ್ಲಿ ಏನಾದರೂ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬರುತ್ತದೆ. ಹಾಗಾಗಿ ನಡೀತಾ ಇರಬೇಕು, ನಡೀತಾ ಇರಬೇಕು. ನಮ್ಮ ಹೃದಯ ಕೂಡ ಚೆನ್ನಾಗಿ ನಡೀತಾ ಇರುತ್ತೆ, ನಮ್ಮ ಜೀವನ ಕೂಡ ಚೆನ್ನಾಗಿ ನಡೀತಾ ಇರುತ್ತೆ, ನಿಮ್ಮ ಆಯಸ್ಸು ಕೂಡ ಹಾಗೆ ನಡೀತಾನೆ ಇರುತ್ತೆ. ಧನ್ಯವಾದಗಳು ಸ್ನೇಹಿತರೆ.